kaliyugada kuduka. ಜನ ಎಲ್ಲರೂ ನನ್ನ ಕುಡುಕ ಅಂತಾರೆ. ಬೀದಿಗೆ ಹೊರಟ್ರು ಕುಡುಕ, ಮನೆಯಲ್ಲಿದ್ರು ಕುಡುಕ, ಕೆಲಸ ಮಾಡಿದ್ರು ಕುಡುಕ, ಮಾಡದೇ ಇದ್ರು ಕುಡುಕ, ಎಲ್ಲರೂ ನನ್ನ ಕುಡುಕ ಅಂತಾರೆ. ಕುಡುಕನ ಹೃದಯ ನಿಮಗೇನ್ರ ಗೊತ್ತು? ಕುಡುಕನ ಹೃದಯ ಅಂದ್ರೆ ಗಾಜಿನ ಭರಣಿ ಇದ್ದ ಹಾಗೆ. ಗಾಜಿನ ಭರಣಿ ತನ್ನೊಳಗಿರುವುದನ್ನೆಲ್ಲ ನಿಚ್ಚಳವಾಗಿ ತೋರಿಸುವಂತೆ ಕುಡುಕ ತನ್ನ ಹೃದಯದೊಳಗಿರುವುದನ್ನೆಲ್ಲ ಕುಡ್ದಾಗ ನಿಚ್ಚಳವಾಗಿ ಬಿಚ್ಚಿ ಹೇಳಿಬಿಡ್ತಾನೆ. ಆದರೂ ಜನ ನನ್ನ ಹಳಿತಾರೆ, ಕುಡುಕ ಕುಡುಕ. ಏಯ್, ಹಳಿಯದಿರು ನೀಂ ಕುಡಿಯದಿರ್ದೊಡೆ, ಕುಡಿತ ಕಂ ಕೀಳ್ ಕೆಲಸ ನೀನೂರು ಮಾಳ್ಪೆ. ಹೊನ್ನ ಹರಿವಾಣದಲ್ಲಿ ಪನ್ನೀರ ತುಂಬಿಹುದು, ತಪ್ತ ಹಾಲಾಹಲವ ನೀನ್ ನೀಂಟಬೇಡ. ನಿನ್ನ ಪ್ರೇಮವೇ ನಿನ್ನ ಪಾವನ ಸಮಾಧಿ ಕಟ್ಟುತ್ತಿದೆ, ಮೋಹದಲ್ಲಿ ಮುಳುಗಬೇಡ ಎಂದು ದೊಡ್ಡವರು ಹೇಳಿದ್ದಾರೆ. ನಾನು ಮುಳುಗಿದ್ದೀನಿ ವಿಮಲಿಯ ಮೋಹದಲ್ಲಿ. ಇವಳು ನನ್ನ ಮದುವೆ ಆಗೋಕೆ ಒಪ್ತಾನೆ ಇಲ್ಲ ನನ್ನ.